ಮೇಡಮ್ ಹೇಳಿ, ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಸರ್ ಮೂವಿ.
ತುಂಬಾ ಚೆನ್ನಾಗಿದೆ. No kissing climax.
Okay.
Sir, fighting action ಎಲ್ಲ ಚೆನ್ನಾಗಿದೆ ಸರ್.
Okay sir.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಹೀರೋ ಸೂಪರ್ ಆಗಿದ್ದಾರೆ.
ಮೂವಿ ಚೆನ್ನಾಗಿದೆ. ಜೈಲಲ್ಲಿರೋ ಫೈಟ್ ತುಂಬ ಚೆನ್ನಾಗಿದೆ. Good acting, overall good movie.
ತುಂಬಾ ಚೆನ್ನಾಗಿದೆ.
ಅಣ್ಣ, ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಅಣ್ಣ.
ಓಕೆ ಅಣ್ಣ.
ಎಲ್ಲರೂ ಬಂದು ಸಿನಿಮಾ ನೋಡಿ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಸಿನಿಮಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ ಸರ್. ಇರಿ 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 ಇರಿ.
ಅದ್ಭುತ ಸಿನಿಮಾ.
ಬಿಡಿ ಬಿಡಿ, ಹೇಳಿ ಹೇಳಿ.
ತುಂಬಾ ಚೆನ್ನಾಗಿದೆ.
ಓಕೆ.
ಉಗ್ರಂ ಲೆವೆಲ್ ಥರ ಇದೆ. ಹೊಸ ಕಲಾವಿದ ಕಿರಣ್ ರಾಜ್ ಸರ್ ಅವರು ತುಂಬಾ ಒಳ್ಳೆ ಒಂದು ಸೋಷಿಯಲ್ ಮೀಡಿಯಾದಿಂದ ಬಂದು ಸೀರಿಯಲಿಗೆ ಜಂಪ್ ಆಗಿ ಇವತ್ತು ಒಳ್ಳೆ ಒಂದು ಚಿತ್ರರಂಗದಲ್ಲಿ ಅವರು ಒಬ್ಬರು ಕಲಾವಿದರಾಗಿ ಇವತ್ತು ಒಂದು ಸಿನಿಮಾ ಬಿಡುಗಡೆ ಆಗಿದೆ. ರಾನಿ ಅನ್ನೋ ಒಂದು ಚಿತ್ರ ತುಂಬ ಅದ್ಭುತವಾಗಿದೆ, ತುಂಬ ಎಕ್ಸ್ಟ್ರಾರ್ಡಿನರಿ ಇದೆ. ಆಮೇಲೆ ಕ್ಲೈಮ್ಯಾಕ್ಸ್ ಅಂತೂ ತುಂಬ ಒಂದು ಸೆಂಟಿಮೆಂಟ್, ಎಮೋಷ್ನಲ್ ತುಂಬ ತುಂಬ್ಕೊಂಡ್ಬಿಟ್ಟಿದೆ.
ತುಂಬ ಒಳ್ಳೆ ಸಿನಿಮಾ. ಕಿರಣ್ ರಾಜ್ ಸರ್ ಅವ್ರಿಗೆ ತುಂಬ ಒಳ್ಳೆಯದಾಗಲಿ. ಎಲ್ಲ ಹೊಸ ಕಲಾವಿದರಿಗೆ ಹಾರೈಸಿ ಆಶೀರ್ವಾದಿಸಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದ.
ಸರ್, ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸರ್. Extremely good. ಒಂದು ವಿಭಿನ್ನವಾದಂಥ ಪ್ರಯತ್ನವನ್ನು ನಮ್ಮ ನಿರ್ದೇಶಕರಾದಂಥ ಗುರುವೇಂದ್ರ ಶೆಟ್ಟಿ ಅವರು ಮಾಡಿದ್ದಾರೆ. ಒಂದು ಸ್ಪೆಷಲ್ ಡೈಮೆನ್ಷನ್ನ ಹೀರೋ ಕೊಟ್ಟಿದ್ದಾರೆ. ಅವ್ರು ಹೀರೋ ಅಂದರೆ ಏನು, ಇವಾಗ ನಾವು ನೋಡ್ತಾ ಇದ್ದಂತಹ ಧಾರಾವಾಹಿಗಳಲ್ಲಿ ನೋಡ್ತಾ ಇದ್ದಂಥ ಕಿರಣ್ ರಾಜು ಇಲ್ಲಿ ಮಾಸ್ ಆಗಿ ಬಂದ ಏನು ಕೊಟ್ಟಿದ್ದಾರಲ್ಲ ನಿರ್ದೇಶಕರು, ಅವರ ಪ್ರಯತ್ನಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು. ಆಮೇಲೆ ಸ್ಕ್ರೀನ್ ಮೇಲೆ ಭಾಳ ಅದ್ಭುತವಾಗಿ ಭಾಳ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ. ಫೈಟ್ಸ್ ಅಂತೂ ಎಕ್ಸ್ಟ್ರೀಮ್ಲಿ ಗುಡ್, ತುಂಬ ಚೆನ್ನಾಗಿ ಬಂದಿದೆ. ಧನ್ಯವಾದ.
ಸರ್, ಹೇಳಿ ಸರ್.
ಫಿಲಮ್ ತುಂಬ ಚೆನ್ನಾಗಿದೆ. ಕಿರಣ್ ರಾಜ್ ಅವರು ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಸೀರಿಯಲಲ್ಲೆಲ್ಲ ನೋಡ್ತಾ ಇದ್ವಿ, ಇವತ್ತು ಹೀರೋ ಆಗಿ ನೋಡಿದ್ದು ತುಂಬ ಖುಷಿ ಆಯಿತು. ಒಳ್ಳೆ ಸಿಕ್ಸ್ ಪ್ಯಾಕ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ ತುಂಬ ಚೆನ್ನಾಗಿದೆ, ಎಲ್ಲ ನೋಡಿ.
ಓಕೆ.
ಚೆನ್ನಾಗಿದೆ. ನಾನೇ ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ, ಚೆನ್ನಾಗಿದೆ.
ಓಕೆ.
ಚೆನ್ನಾಗಿದೆ, ಸೂಪರ್ ಹಿಟ್.
ಹಾಂ.
ಸೂಪರ್ ಫಿಲ್ಮ್ ಸರ್, ಎಲ್ಲ ಆಕ್ಟಿಂಗು ಸಖತ್ತಾಗಿದೆ.
ಓಕೆ.
ಸೂಪರ್ ಆಗಿದೆ ಮೂವಿ.
ಹೆಂಗಿದೆ ಗುರು?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೆಂಗಿದೆ ಅಣ್ಣ? ಹೇಳಿದ್ರು ಹೇಳಣ್ಣ.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ.
ಅಣ್ಣ, ಓಕೆ ಓಕೆ ಅಣ್ಣ.